ನಿನ್ನ ಈ ನೋಟದಲ್ಲೇ ಕಣ್ಣೋಟದ ಬಾಣದಲ್ಲಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನಾನು ನಿಮ್ಮ ಜೊತೆಗೆ ಒಂದು ವಿಡಿಯೋನ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಮರ್ತೋಗ್ತೀರಿ ಆಮೇಲೆ ವಿಡಿಯೋ ನೋಡ್ತಾ, ಹಂಗಾಗಿ ಇವಾಗಲೇ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿರಿ. ಯಾರಾದರೂ ಹೊಸದಾಗಿ ಏನಾದರೂ ನೋಡ್ತಾ ಇದ್ರೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಆಮೇಲೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಇವಾಗ ನಂದು ಬೆಳಗಿನ ರೂಟೀನ ಸ್ಟಾರ್ಟ್ ಆಗೈತಿ ಫ್ರೆಂಡ್ಸ್. ಬೆಳಿಗ್ಗೆ 5:30ಗೆ ಎದ್ದು ಬಂದೆ. ಎದ್ದು ಬಂದುಬಿಟ್ಟು ಗೋಧಿ ಹಿಟ್ಟು ನಾದ್ಕೊಳಕತ್ತೀನಿ, ನೋಡ್ಬೋದು. ಆಲ್ರೆಡಿ ನಾನು ನಿನ್ನೆ ವಿಡಿಯೋ ಮೊನ್ನೆ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡೀನಿ ಸಾಫ್ಟಾಗಿ ಚಪಾತಿನ ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು. ಯಾರಾದರೂ ನೋಡಿಲ್ಲ ಅಂದ್ರೆ ನೋಡಿ ಸಪೋರ್ಟ್ ಮಾಡಿರಿ. ಈಗ ಹಿಟ್ಟು ನಾದ್ಕೊಳಕತ್ತೀನಿ. ಸ್ವಲ್ಪ ಬೆಳಿಗ್ಗೆ ನಾಷ್ಟಕ್ಕೆ ಮತ್ತು ಮಧ್ಯಾಹ್ನ ಅವರಿಗೆ ಬಾಕ್ಸಿಗೆ ಕಟ್ಟಕ್ಕೆ ಅಂತ ಹೇಳ್ಬಿಟ್ಟು ಒಂದು 3 ಕಪ್ಪಷ್ಟು ಹಿಟ್ಟನ್ನು ಹಾಕ್ಕೊಂಡು ಅದಕ್ಕೊಂಚೂರು ಉಪ್ಪು ಮತ್ತು ಏನಪ್ಪ ಅಂದರೆ ಒಂದು ಅರ್ಧ ಸ್ಪೂನ್ ಅಷ್ಟು ಎಣ್ಣೆನ ಹಾಕಿ ಚೆನ್ನಾಗಿ ನಾದ್ಕೊಳಕತ್ತೀನಿ. ಚಪಾತಿ ಹಿಟ್ಟು ಎಷ್ಟು ನಾವು ನೀಟಾಗಿ ನಾದ್ಕೊತೀವಿ ನೋಡಿರಿ, ಅಷ್ಟು ಸಾಫ್ಟಾಗಿ ಬರ್ತಾವೆ ಚಪಾತಿ ಹಿಟ್ಟು. ಚಪಾತಿ ಫ್ರೆಂಡ್ಸ್ ನೋಡಿರಿ, ಚಪಾತಿ ಹಿಟ್ಟು ನಾದಿಟ್ಟೆ. ಈಗ ಪನ್ನೀರ್ ತೊಗೊಂಬಂದಿದ್ನಲ್ಲ ಮೊನ್ನೆ ಸ್ಯಾಟರ್ಡೆ, ಅದನ್ನು ಮಾಡಬೇಕು ಇವತ್ತು ಮಸಾಲ ಅಂತ ಹೇಳ್ಬಿಟ್ಟು ಪನ್ನೀರ್ ಮಸಾಲ ಮಾಡ್ಬೇಕಂಥೇಳಿ ತರಕಾರಿನ ಎಲ್ಲ ಜೋಡಿಸ್ಕೊಳಕತ್ತೀನಿ, ತೆಗೆದಿಟ್ಕೊಳಕತ್ತೀನಿ. ಈ ಥರ ಬಾಕ್ಸು ಒಂದೊಂದು ಸಲ ಕ್ಲೋಸ್ ಆಗಿಬಿಡ್ತಾವೆ, ಒಂದೊಂದು ಸಲ ಕ್ಲೋಸೇ ಆಗಲ್ಲ ಫ್ರೆಂಡ್ಸು, ಓಪನ್ ಆಗಿಬಿಡ್ತಾವೆ. ಇದ್ರದ್ದು ಸಮಸ್ಯೆ ಬಗ್ಗೆ ಆಲ್ರೆಡಿ ನಾನು ಶೇರ್ ಮಾಡ್ಕೊಂಡೀನಿ. ರಾತ್ರಿ ವಿಡಿಯೋ ಎಡಿಟ್ ಮಾಡಾಕತ್ತೀನಿ. ನಮಿತಾ ನವ್ಯ ಇಬ್ಬರು ಕೆಮ್ಮದ ಸೌಂಡ್ ಕೇಳಸಾಕತ್ತೈತಿ ನಿಮ್ಗೆ. ನವ್ಯ ಇನ್ನೂ ಮಲಗಿಲ್ಲ, ಈಕಿ ಮಲ್ಕೊಳೋ ಮಟ್ಟ ಅಂದ್ರೆ ಟೈಮ್ ಆಕೈತಿ ಅಂತ ಹೇಳ್ಬಿಟ್ಟು ಇನ್ನೂ ಎಚ್ಚರದಾಳ ಆಕಿ. ಹಂಗೆ ವಿಡಿಯೋ ರೆಕಾರ್ಡ್ ಕೊಡಾಕತ್ತೀನಿ, ಸುಮ್ಮನೆ ಅದಾಳ, ಹಾಗಾಗಿ ವಿಡಿಯೋ ರೆಕಾರ್ಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈಗ ನೋಡಿರಿ, ತರಕಾರಿ ಎಲ್ಲ ತೊಗೊಂಬಂದ್ನಲ್ಲ. ತರಕಾರಿ ಅನ್ನೋಕ್ಕೇನಿಲ್ಲ, ಈರುಳ್ಳಿ ಟೊಮೆಟೊ. ನಮಿತಾನು ಎಬ್ಸಿದೆ, 6 ಗಂಟೆ ಆಗಿತ್ತು ಎದ್ದು ಬಂದ್ಲಕಿನ. ನಾನು 5:30ಗೆ ಎದ್ನಲ್ಲ, ಎದ್ಬಿಟ್ಟು ಇದೇನಪ್ಪ ಅಂದರೆ ಗೀಝರ್ ಹಾಕಿದ್ದೆ. ಗೀಝರ್ ಹಾಕಿ ಹಿಟ್ಟು ನಾದಿ ಇಡ್ರಾಗಿನ ಆಲೆ 6 ಗಂಟೆ ಆಗೇ ಬಿಡ್ತು. ಟೈಮ್ ಅಂತೂ ನಿಂದ್ರದೇ ಇಲ್ಲ ಫ್ರೆಂಡ್ಸು. ನಮ್ಮ ಕೈಯಂದಲ್ಲ ಟೈಮ್ ಅಂತ ಹೇಳ್ತಾರಲ್ಲ, ಸುಳ್ಳಲ್ಲ, ಬೇಗ ಬೇಗ ಟೈಮ್ ಹೋಗ್ಬಿಡ್ತೈತಿ ಫ್ರೆಂಡ್ಸು. ನೋಡಿರಿ, ಬಂದ್ಲು, ಗೀಝರ್ ಯಾವಾಗ ಹಾಕಿದೆ ಅಂತ ಕೇಳಾಕತ್ತಾಳ. ಸೊನ್ನೆ ಮಾಡಿ ಜೋರಾಗಿ ಮಾತಾಡೋಂಗಿಲ್ಲ, ಜೋರಾಗಿ ಮಾತಾಡಿದ್ರೆ ನಾವೇ ಎದ್ದು ಬಿಡ್ತಾಳೆ ಅಂತೇಳ್ಬಿಟ್ಟು ಬೆಳಿಗ್ಗೆ ಆಕಿ ಮಕ್ಕೊಂಡಾಗಂತೂ ಸೈಲೆಂಟಾಗೆ ಮಾತಾಡ್ತಿರ್ತೀವಿ, ಕೈ ಸೊನ್ನೆ ಬಾಯಿ ಸೊನ್ನೆ ಮಾಡ್ಕೊಂಡು. ಹಂಗಾಗಿ ಕೇಳಿದ್ಲು, ಅರಕ ಹಾಕಿನ ಹೋಗು ಮಾಡ್ಕಾದಿರ್ತಾವೆ ನೀರು ಅಂತ ಹೇಳಿದೆ. ಮತ್ತು ಆಕಿ ಸ್ನಾನಕ್ಕೆ ಹೋದ್ಲು. ಈರುಳ್ಳಿ ಅಂತೂ ಭಾಳ ಅಂದ್ರೆ ಭಾಳ ಕಾಕಿದ್ದು, ಕಣ್ಣಾಗ ನೀರ ಬಂದವು, ಅಷ್ಟು ಕಾಕದವು. ಹಸಿ ಡ್ರೈ ಆಗಿರ್ತಾವೆ ನೋಡಿರಿ, ಫುಲ್ಲು ಒಣಗಿರ್ಬೇಕು ಅವು ಬಿಸಿಲಿಗೆ ಈರುಳ್ಳಿ, ಅಂದ್ರೆ ಕಾಕು ಜಾಸ್ತಿ ಇರಲ್ಲ. ಹಸಿವು ಇರ್ತಾವೆ ನೋಡಿರಿ ಈರುಳ್ಳಿ, ಅವಾಗ ನಾಲ್ಕು ಹಾಕಿ ಬರ್ತಾವೆ ಫ್ರೆಂಡ್ಸ್. ಭಾಳ ಅಂದ್ರೆ ಭಾಳ ಕಾಕಿದ್ವು. ಮತ್ತು ಅದಕ್ಕೆ ಫಸ್ಟ್ ಅವನ್ನ ಹೆಚ್ಚಿ ನೀರಾಗ ಹಾಕಿಟ್ಟೆ. ಮತ್ತು ಸ್ವಲ್ಪ ಶುಂಠಿನೂ ಕೂಡ ಸಿಪ್ಪಿ ಸುಲಿದು ಹಾಕ್ಕೊಂಡೆ. ಇಲ್ಲಿ ನೋಡಿರಿ, ಎಲ್ಲ ಒಂದು ಬಟ್ಲಿಗೆ ಹಾಕ್ಕೊಂಬಿಡ್ತೀನಿ. ಅಲ್ಲೆಲ್ಲ ಹರಕಿ ಹಂಗೆ ಕುಂದ್ರಲ್ಲ ನಾನು. ಕಟ್ಟಿ ಮೇಲೆ ಒಂದು ಬಟ್ಲ ಮಾಡ್ಕೊಂಡಿರ್ತೀನಿ. ಆ ಬಟ್ಲದಾಗ ಎಲ್ಲನ ನಾನು ಕಸನ ಹಾಕಿ ತೊಗೊಂಡೋಗಿ ಡಸ್ಟ್ಬಿನ್ಗೆ ಹಾಕಿಬಿಡ್ತೀನಿ. ಈಗ ನೋಡಿರಿ, ನಮ್ಮ ಮನೆಯವರು ಎದ್ದು ಬಂದರು. ಅವ್ರು ಎದ್ದು ಬಂದುಬಿಟ್ಟು ಹಿಂದಿನ ಸಾಯಂಕಾಲ ನಾನು ಪಾತ್ರೆ ಎಲ್ಲ ತೊಳೆದಿರ್ತೀನಲ್ಲ, ಅವನ್ನ ಬೆಳಗ್ಗೆನ ಜೋಡಿಸ್ಕೊಳೋದು. ಯಾಕಂದ್ರೆ ಎಲ್ಲ ಡ್ರೈ ಆಗಿರ್ತವೆ, ಅವಾಗ ಆರಾಮಾಗಿ ಇದು ಜೋಡಿಸ್ಕೋಬೋದು. ಹಂಗಾಗಿ ಅವ್ರು ಎದ್ದು ಬಂದು ಅವನ್ನೆಲ್ಲ ಜೋಡಿಸ್ಕೊಂಡು ಅವ್ರ ಕೆಲಸ ಅವ್ರು ಮಾಡ್ತಾರೆ. ಈಗ ನನ್ನ ಕೆಲಸ ನಾನು ಸ್ಟಾರ್ಟ್ ಮಾಡ್ಕೊಂಡೀನಿ. 1ರಿಂದ 1.5 ಸ್ಪೂನಷ್ಟು ಎಣ್ಣೆ ಹಾಕಿ, ಒಂದು ಪೀಸು ಚಕ್ಕೆ, 2 ಲವಂಗ ಮತ್ತು ಜೀರಿಗೆ ಹಾಕ್ಕೊಂಡೀನಿ 1 ಸ್ಪೂನಷ್ಟು. ಮತ್ತು ಶುಂಠಿ ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳಕತ್ತೀನಿ ಫ್ರೆಂಡ್ಸ್. ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನೂ ಕೂಡ ಹಾಕಿ ಫ್ರೈ ಮಾಡ್ಕೊಳಕತ್ತೀನಿ. ಫ್ರೈ ಮಾಡಿ ಮಾಡೋದ್ರಿಂದ ಮಸಾಲೆ ತುಂಬ ಚೆನ್ನಾಗಿರ್ತೈತಿ, ರುಚಿಯಾಗಿ ಬರ್ತೈತಿ ಮತ್ತು ಘಮ ಘಮನೂ ಅಂತೈತಿ. ನೋಡಿರಿ, ಈಗ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಚಕ್ಕೆ, ಲವಂಗ, ಏಲಕ್ಕಿ ಹಾಕಿಲ್ಲ, ಚಕ್ಕೆ ಲವಂಗ ಅಷ್ಟೇ ಹಾಕೀನಿ. ಆಮೇಲೆ ಒಂದು 10ರಿಂದ 15 ಗೋಡಂಬಿ ಹಾಕೀನಿ. ಈಗ ಒಂದು ಸ್ಪೂನಷ್ಟು ಗಸಗಸೆನೆ ಹಾಕಿದೆ. ಬೇಕಂದ್ರೆ ಟೈಮ್ ಇದ್ರೆ ಗೋಡಂಬಿ ಮತ್ತು ಗಸಗಸೆನ ನೆನೆಸಿಬಿಟ್ಟು ಒಂದು ಅವರ್, ಒಂದು ಅರ್ಧ ಅವರ್, ಒಂದು ಅರ್ಧ ತಾಸು ನೆನೆಸಿಟ್ಬಿಟ್ಟು ಮಾಡಿದರೂ ಚೆನ್ನಾಗಿರ್ತೈತಿ. ಬಟ್ ಟೈಮ್ ಇಲ್ಲಾಂದರೆ ಈ ರೀತಿ ಫ್ರೈ ಮಾಡಿಕೊಂಡ್ರು ನಡಿತೈತಿ ಫ್ರೆಂಡ್ಸ್. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಒಂದು 2 ಟೊಮೆಟೊನ ಹೆಚ್ಚಿ ಹಾಕ್ಕೊಂಡಿನಿ ಮತ್ತು ಒಂದು ಸ್ವಲ್ಪ ಕೊತ್ತಂಬರಿನೂ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಳಕತ್ತೀನಿ ನೋಡಿರಿ. ಅದನ್ನು ಫ್ರೈ ಮಾಡಿಕೊಂಡೆ, ಅದು ಸ್ವಲ್ಪ ಆರಬೇಕಲ್ಲ, ಹಾಗಾಗಿ ಅದು ಫ್ರೈ ಆಗಲಿ ಅಂತ ಹೇಳ್ಬಿಟ್ಟು ಇಲ್ಲಿ ಪನ್ನೀರು ನೀರಾಗ ಹಾಕಿಟ್ಟಿದ್ದೆ. ನೀರಾಗ ಹಾಕಿ ಚೆನ್ನಾಗಿ ಅದನ್ನು ಸ್ವಲ್ಪ ತೊಳೆದು ಈಗ ಅದನ್ನು ಕಟ್ ಮಾಡ್ಕೊಳಕತ್ತೀನಿ, ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಳಕತ್ತೀನಿ. ಯಾಕೋ ಇದು ನಂದಿನಿ ತಂದಿದ್ದೆ ಫ್ರೆಂಡ್ಸು, ಭಾಳ ಒಂದು ಸ್ವಲ್ಪ ಗಟ್ಟಿಯಾಗಿತ್ತು ಪನ್ನೀರು. ಬಟ್ ಮಿಲ್ಕಿ ಮಿಸ್ಟ್ ಬರುತ್ತಲ್ಲ, ಅದನ್ನು ತರ್ತಿದ್ದೆ ಪ್ರತಿ ಸಲ. ಅದು ಭಾಳ ಚಲೋ ಇರ್ತೈತಿ, ಸಾಫ್ಟಾಗಿರುತ್ತೆ. ನಂದಿನಿನೂ ಚೆನ್ನಾಗಿರುತ್ತೆ ಅಂತ ತೊಗೊಂಬಂದೆ, ಬಟ್ ಒಂದು ಸ್ವಲ್ಪ ಹಾರ್ಡಾಗಿತ್ತು, ಅದೇನೋ ಗೊತ್ತಿಲ್ಲ. ತಂದಾಲೆ ಒಂದು 4-5 ದಿವಸ ಆಗಿತ್ತು, ಶನಿವಾರ ತಂದಿದ್ನಲ್ಲ, ಅದಕ್ಕೆ ಮಾಡಿಬಿಟ್ರಾತು, ಮತ್ತೆ ಇಟ್ಕೊಂಡು ಕೂತ್ಕೊಂಡ್ರೆ ಇನ್ನೂ ಡೇಟ್ ಜಾಸ್ತಿ ಹೋಗುತ್ತೆ ಇದ್ರದ್ದು ಅಂತೇಳಿ ಹೆಚ್ಚಿಟ್ಟು ಮಾಡ್ಕೊಳಕತ್ತೀನಿ. ಈಗೆಲ್ಲ ಫ್ರೈ ಆಯಿತು ಫ್ರೆಂಡ್ಸು. ಫ್ರೈ ಆದಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ರುಬ್ಬಾಕತ್ತೀನಿ. ಬಿಸಿದ ಹಾಕಿ ರುಬ್ಬಂಗಿಲ್ಲ, ಮಿಕ್ಸಿನ ಹಾಳಾಗುತ್ತೆ. ಹಾಗಾಗಿ ಸ್ವಲ್ಪ ಆರಿಸಿದ್ದೆ, ಫ್ಯಾನಿಗೆ ಇಟ್ಬಿಟ್ಟು ಆರಿಸಿಬಿಟ್ಟು ಈಗ ಮಿಕ್ಸಿ ಜಾರಿಗೆ ಹಾಕಿ ರುಬ್ಬಾಕತ್ತಿದ್ದೆ. ಮತ್ತು ಒಂಚೂರು ನೀರು ಹಾಕಿದ್ದಿಲ್ಲ, ಅದೊಂಥರ ಕರ್ಕರ ಸೌಂಡ್ ಬರಾಕತ್ತಿತ್ತು. ಮತ್ತೊಂದು 1/4 ಕಪ್ಪಷ್ಟು ನೀರು ಹಾಕಿ ಅದನ್ನು ರುಬ್ಕೊಳಕತ್ತೀನಿ ನೋಡ್ಬೋದು. ಚೆನ್ನಾಗಿ ನೈಸಾಗಿ ರುಬ್ಕೋಬೇಕಾಗುತ್ತೆ, ಒಂಚೂರು ತರಿ ತರಿ ಇರಬಾರ್ದು. ಅಂದ್ರೆ ಪನ್ನೀರ್ ಮಸಾಲ ಚೆನ್ನಾಗಿ ಟೇಸ್ಟಿಯಾಗಿ ಬರ್ತೈತಿ ಫ್ರೆಂಡ್ಸ್. ನೋಡಿರಿ, ಈಗ ತೆಗೆದ್ಬಿಟ್ಟು ನೋಡಾಕತ್ತೀನಿ ಚೆನ್ನಾಗಿ ರುಬ್ಬೈತೋ ಇಲ್ಲ ಅಂಥೇಳಿ. ಚೆನ್ನಾಗಿ ಫೈನಾಗಿ ರುಬ್ಬಿದ್ದೆ. ಅದನ್ನು ಈಗ ಎಲ್ಲನೂ ನೀಟಾಗಿ ತಕ್ಕೊಂಡು ಮತ್ತೆ ಇನ್ನೊಂದು ಸಲ ರುಬ್ಬಿದ್ರಾಯ್ತು ಅಂಥೇಳಿ ಇನ್ನೊಂದು 1-2-3 ಸೆಕೆಂಡ್ ರುಬ್ಕೊಂಡೆ ಫ್ರೆಂಡ್ಸ್. ಚೆನ್ನಾಗಿ ಬಂದಿತ್ತು ರೆಸಿಪಿ ಮಾತ್ರ. ರೆಸಿಪಿನ ಈ ರೀತಿಯಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ತುಂಬ ಸತಿ ಶೇರ್ ಮಾಡೀನಿ, ಬಟ್ ಅದು ಪನ್ನೀರ್ ಬಟರ್ ಮಸಾಲ ಶೇರ್ ಮಾಡಿದ್ದೆ. ಇವತ್ತು ನಾನು ಬಟ್ರ್ ಹಾಕಾಕತ್ತಿಲ್ಲ, ಯಾಕಂದ್ರೆ ಮನೇಲಿ ಬಟರ್ ತಂದಿಲ್ಲ, ಖಾಲಿನೂ ಆಗೈತಿ. ಆಮೇಲೆ ಮನೇಲಿ ಕೆನೆ ಐತಿ, ಅದನ್ನು ಮಾಡಬೇಕು, ತುಂಬೈತಿ, ಈಗ ಮಾಡ್ತೀನಿ ಈ ವಾರ. ನೋಡಿರಿ, ಈಗ ಮಸಾಲೆ ರುಬ್ಕೊಂಡೆ. ಮಸಾಲೆ ರುಬ್ಬಿದ ಮೇಲೆ 1-2 ಸ್ಪೂನಷ್ಟು ಎಣ್ಣೆ, 2 ಸ್ಪೂನಷ್ಟು ತುಪ್ಪ ಹಾಕಿ ಬಿಸಿ ಆದಮೇಲೆ ಚಕ್ಕೆ, ಲವಂಗ ಮತ್ತು ಪಲಾವ್ ಎಲೆ ಹಾಕ್ಕೊಂಡೀನಿ. ಒಂದು ಪಲಾವ್ ಎಲೆನ 2 ಭಾಗ ಮಾಡಿ ಹಾಕ್ಕೊಂಡೀನಿ. ಘಮ ಚೆನ್ನಾಗಿರುತ್ತೆ ಈ ರೀತಿ ಹಾಕೋದ್ರಿಂದ. ಅದಕ್ಕೆ ರುಬ್ಬಕ್ಕೂ ಹಾಕಿದ್ದೆ, ಈಗ ಒಗ್ಗರಣೆಗೆ ಕೂಡ ಹಾಕ್ಕೊಳಕತ್ತೀನಿ. ಅದು ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ 1 ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ, 1-2 ಸ್ಪೂನಷ್ಟು ಧನಿಯಾ ಪುಡಿ, 1 ಸ್ಪೂನಷ್ಟು ಗರಂ ಮಸಾಲ, ಈ ಎಲ್ಲ ಮಸಾಲ ಐಟಮ್ಗಳನ್ನು ಹಾಕಿ ಸ್ವಲ್ಪ ಉರಿನ ಕಡಿಮೆ ಇಡಬೇಕು. ಉರಿ ಜಾಸ್ತಿ ಇಟ್ಟರೆ ಕಪ್ಪಾಗಿಬಿಡ್ತೈತಿ ಮಸಾಲೆ ಎಲ್ಲ. ಹಾಗಾಗಿ ಉರಿ ಕಡಿಮೆ ಇಟ್ಟು ಅದನ್ನ ಚೆನ್ನಾಗಿ ಫ್ರೈ ಮಾಡಿದ ಮೇಲೆ ಈಗ ರುಬ್ಬಿರುವಂಥ ಮಸಾಲೆನ ಹಾಕಿ ಅದ್ರ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಅದರದ್ದು ಹಸಿ ಸ್ಮೆಲ್ ಎಲ್ಲ ಹೋಗೋವರೆಗೂ ಫ್ರೈ ಮಾಡಬೇಕಾಗುತ್ತೆ. ಆಮೇಲೆ ಏನಪ್ಪ ಅಂದರೆ ಜಾಸ್ತಿ ಏನು ಟೈಮ್ ಹಿಡಿಯೋಂಗಿಲ್ಲ, ಮಸಾಲೆ ರುಬ್ಕೊಂಡ್ವಿ ಅಂದರೆ ಆಯಿತು, ಬೇಗನೆ ಆಗಿಬಿಡ್ತೈತಿ ಪನ್ನೀರ್ ಮಸಾಲ. ನೋಡಿರಿ, ಈಗ ಮಸಾಲೆ ಹಾಕಿ ಚೆನ್ನಾಗಿ ಫ್ರೈ ಮಾಡಿದ ಮೇಲೆ ಮಿಕ್ಸಿ ಜಾರ್ ತೊಳೆದು ಒಂದು 1/4 ಕಪ್ಪಷ್ಟು ನೀರು ಹಾಕಿದೆ. ಈಗ ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಗ್ರೇವಿ ಸ್ವಲ್ಪ ಗಟ್ಟಿ ಆದರೆ ಚೆನ್ನಾಗಿರಂಗಿಲ್ಲ, ಗ್ರೇವಿ ಒಂದು ಹದವಾಗಿತ್ತು ಅಂದರೆ ರುಚಿಯಾಗಿರುತ್ತೆ, ತಿನ್ನೋಕ್ಕೂ ಕೂಡ ಒಂದು ಟೇಸ್ಟಿಯಾಗಿ ಬರ್ತೈತಿ, ಹದವಾಗಿರುತ್ತೆ ಫ್ರೆಂಡ್ಸ್. 1-2 ಸ್ಪೂನಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಿಟ್ಟಿದ್ದೆ ನೋಡಿರಿ.
ಇವಾಗ ಓಪನ್ ಮಾಡಿ ಕುದೀತಾ ಇತ್ತಲ್ಲ, ಒಂದು ಸ್ವಲ್ಪ ಎಲ್ಲನೂ ಹಂಚಿ ಎಲ್ಲ ಹತ್ಕೊಂಡಿರ್ತೈತಲ್ಲ.
ಈಗ ಒಂದು ಕುದಿ ಬಂತು ಫ್ರೆಂಡ್ಸ್. ಅದನ್ನೆಲ್ಲ ಬಿಡಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಅದಾದಮೇಲೆ ಕಟ್ ಮಾಡಿ ಇಟ್ಕೊಂಡಿದ್ನೆಲ್ಲ ಪನ್ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೊಳಕತ್ತೀನಿ ಫ್ರೆಂಡ್ಸ್. ಸ್ವಲ್ಪ ವಿಡಿಯೋನ ಸ್ಪೀಡಲ್ಲಿ ಇಟ್ಟೀನಿ, ತುಂಬ ಲೆಂತಿ ಆಗುತ್ತೆ ವಿಡಿಯೋ ಅಂತ ಹೇಳಿಬಿಟ್ಟು. ಈಗ ಮಿಕ್ಸ್ ಮಾಡಿ ನಮ್ಮ ಮೇಲ್ಗಡೆ ಕೊತ್ತಂಬರಿನಾದರೂ ಹಾಕ್ಕೋಬೋದು, ಇಲ್ಲಾಂದರೆ ಕಸೂರಿ ಮೇಥಿನಾದರೂ ಹಾಕ್ಕೋಬೋದು, ಯಾವುದಿರುತ್ತೆ ಅದನ್ನು ಹಾಕ್ಕೋಬೋದು ಫ್ರೆಂಡ್ಸ್. ನಾನು ಕಸೂರಿ ಮೇಥಿ ಹಾಕ್ಕೊಂಡೀನಿ. ಕಸೂರಿ ಮೇಥಿ ಹಾಕಿದ್ರೆ ಒಂಥರ ಚೆನ್ನಾಗಿರುತ್ತೆ ಫ್ಲೇವರು, ಅದ್ರದ್ದು ಘಮ ಅದೆಲ್ಲ ಚೆನ್ನಾಗಿರುತ್ತೆ ಅಂಥೇಳಿ. ಈಗ ಮುಚ್ಚಿಟ್ಟಿದ್ದೆ, ಮುಚ್ಚಿಟ್ಟಿದ್ದನ್ನು ಮತ್ತೆ ಓಪನ್ ಮಾಡಿ ನೋಡ್ತಾ ಇದ್ದೀನಿ. ರೆಡಿ ಆಯಿತು ಫ್ರೆಂಡ್ಸು ಪನ್ನೀರ್ ಮಸಾಲ. ಬಟರ್ ಹಾಕಿದರೆ ಪನ್ನೀರ್ ಬಟರ್ ಮಸಾಲ ಹಾಕಿತ್ತು, ಬಟ್ ಬಟರ್ ಹಾಕಿಲ್ಲಲ್ಲ, ಹಾಗೆ ಪನ್ನೀರ್ ಮಸಾಲ ಸೂಪರಾಗಿತ್ತು ಫ್ರೆಂಡ್ಸು ಟೇಸ್ಟ್ ಮಾತ್ರ. ನಾನು ಯಾವ ರೀತಿ ಮಾಡೀನಿ ಅದೇ ರೀತಿ ನೀವು ಮಾಡಿ ನೋಡಿರಿ, ಚೆನ್ನಾಗಿರ್ತೈತಿ. ಮನೆ ಮಂದಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಚಪಾತಿ ಅಂತೂ 2 ಚಪಾತಿ ತಿನ್ನೋರು 3 ಚಪಾತಿ ತಿಂತಾರೆ, 3 ಚಪಾತಿ ತಿನ್ನೋರು 4 ಚಪಾತಿ ತಿಂತಾರೆ. ಅಷ್ಟು ರುಚಿಯಾಗಿ ಬಂದಿತ್ತು ಪನ್ನೀರ್ ಬಟರ್ ಮಸಾಲ. ಒಂದು ಸಲ ಟ್ರೈ ಮಾಡಿ ನೋಡಿರಿ, ಚೆನ್ನಾಗಿತ್ತು ಫ್ರೆಂಡ್ಸ್. ಈಗ ನೋಡಿರಿ, ಪನ್ನೀರ್ ಬಟರ್ ಮಸಾಲ ಮಾಡಿ ಪಕ್ಕದಲ್ಲಿ ಎತ್ತಿಕ್ಕಿದೆ. ಅದಾದಮೇಲೆ ಈಗ ಹಂಚು ಬಿಸಿಗಿಟ್ಟು ಈಗ ಚಪಾತಿ ಮಾಡ್ಕೊಳಕತ್ತೀನಿ. ಆಲ್ರೆಡಿ ಮುಂಚೆನೇ ನಾನು ಫೋಲ್ಡ್ ಮಾಡಿ ಎಣ್ಣೆ ಹಚ್ಚಿಟ್ಟಿದ್ದೆ ಚಪಾತಿ. ಇವಾಗ ಆಕಿಗೆ ಒಂದು 3 ಚಪಾತಿ ಮಾಡಿದ್ರಾಯ್ತು ಅಂಥೇಳಿ ಮಾಡಾಕತ್ತೀನಿ ಫ್ರೆಂಡ್ಸ್. ನೋಡಿರಿ, ನಮ್ಮ ಮನೆಯವರು ಪಾತ್ರೆ ತೊಳ್ಯಾಕತ್ತಾರ.
ಅವ್ರ ಕೆಲಸ ಅವ್ರು ಮಾಡಿಬಿಡ್ತಾರೆ ಬೆಳಿಗ್ಗೆ ಎದ್ದು. ನನ್ನ ಕೆಲಸ ನಾನು ಮಾಡ್ತಿರ್ತೀನಿ. ಹಂಗಾಗಿ ಸ್ವಲ್ಪ ಬೆಳಿಗ್ಗೆ ಒಂದು ಸ್ವಲ್ಪ ಅವರು ಈ ರೀತಿ ಪಾತ್ರೆ ತೊಳೆದು ಕಸ ಗುಡಿಸ್ಕೊಡೋದು ಈ ಥರ ಮಾಡಿದರು ಅಂದರೆ ನಾನು ಒಂದು ಸ್ವಲ್ಪ ಮಧ್ಯಾಹ್ನ ಫ್ರೀಯಾಗಿರ್ತೀನಿ. ಆಮೇಲೆ ಅಡುಗೆ ಮಾಡೋ ಕೆಲಸ ಮುಗಿದ್ಮೇಲೆ ಆರಾಮಾಗಿ ಫ್ರೆಶ್ ಅಪ್ ಆಗಿ ಆರಾಮಾಗಿ ನಾಷ್ಟ ಮಾಡಿಸ್ಕೊಂಡು ನವ್ಯಾಗ ನಾಷ್ಟ ಮಾಡಿಸಿ ನಾನು ನಾಷ್ಟ ಮಾಡ್ತೀನಿ. ಇಲ್ಲ ಅವ್ರು ಏನು ಕೆಲಸ ಮಾಡಲಿಲ್ಲ, ಹೆಲ್ಪ್ ಮಾಡ್ಲಾರ್ದನ ಅವ್ರು ಹಂಗೆ ಆಫೀಸಿಗೆ ಹೋಗ್ಬಿಟ್ರೆ ಎಲ್ಲ ಕೆಲಸನೂ ನಾನೇ ಮಾಡ್ಬೇಕಾಗುತ್ತೆ. ಪಾತ್ರೆ ನಾಷ್ಟ ಮಾಡಿ ಕೊಟ್ಟು ಅವ್ರು ಹೋದ್ಮೇಲೆ ಪಾತ್ರೆ ತೊಳ್ಕೊಬೇಕಾಗತ್ತೆ, ಮತ್ತು ಕಸ ಗುಡಿಸ್ಬೇಕಾಗತ್ತೆ. ಇದೆಲ್ಲ ಮಾಡಿ ನಾನು ಫ್ರೆಶ್ ಅಪ್ ಆಗಿ ನವ್ಯಾಗ ತಿನ್ನಿಸ್ಬೇಕಂದ್ರೆ ಎಷ್ಟು ಟೈಮ್ ಆಗುತ್ತೆ ಹೇಳ್ರಿ? ಭಾಳ ಟೈಮ್ ಆಕತಿ, 10ರಿಂದ 11 ಗಂಟೆ ಆಗಿಬಿಡ್ತೈತಿ. ಹಾಗಾಗಿ ಅವರು ಅರ್ಥ ಮಾಡ್ಕೊಂಡು ಹೆಲ್ಪ್ ಮಾಡ್ತಾರೆ. ಈಗ ಅಂದ್ರೆ ಈಗ ಅಲ್ಲ, ಭಾಳ ದಿವಸದಿಂದನೇ ಹೆಲ್ಪ್ ಮಾಡಾಕತ್ತಾರ ಅವರು. ಅವ್ರ ಕೆಲಸ ಅವ್ರು ಮಾಡಿಕೊಟ್ಟು ಹೋಗ್ಬಿಡ್ತಾರೆ ಫ್ರೆಂಡ್ಸು. ಒಂದೊಂದು ಸಲ ನಾನು ನಮಿತಾ ಹೋದ ತಕ್ಷಣ ನನಗೇನಾದರೂ ನಿದ್ದೆ, ಕಣ್ಣುರಿ ಆ ಥರ ಏನಾದರೂ ನಿದ್ದೆ ಗಿದ್ದೆ ಬಂತು ಅಂದ್ರೆ ಮಲ್ಕೊಂಬಿಡ್ತೀನಿ ನಾನು. ನಮಿತಾ ಹೋದ್ಮೇಲೆ ನಾವು ಮಲ್ಕೊಂಡ್ರೆ ನಾನು ಎಬ್ಸಕ್ಕೆ ಹೋಗಂಗಿಲ್ಲ. ಅವರು ತಮ್ಮ ಕೆಲಸ ತಾವು ಮಾಡಿ, ನಾನು ಹೆಂಗಾದ್ರೂ ನಾಷ್ಟ ರೆಡಿ ಮಾಡಿ ಇಟ್ಟಿರ್ತೀನಲ್ಲ ಅದನ್ನು ಕಟ್ಕೊಂಡು ತಿಂದು ಕಿಲಿ ಹಾಕ್ಕೊಂಡು ಹೋಗ್ಬಿಡ್ತಾರೆ ಹೊರ್ಗಡೆಯಿಂದ. ಹಿಂಗೆ ಆ ಥರ ಡಿಸ್ಟರ್ಬ್ ಮಾಡೋಕೆ ಹೋಗಂಗಿಲ್ಲ ಅವರು ನಾನು ಮಕ್ಕೊಂಡೆ ಅಂತಂದ್ರೆ. ಇನ್ನು ಅವ್ರು ಮಕ್ಕೊಂಡಾಗ ನಾನೇ ಎಬ್ಬಿಸ್ತಿರ್ತೀನಿ, ಅತ್ತೆ ಇದು ಏನಾದರೂ ಅರ್ಜೆಂಟ್ ಇದ್ರೆ. ಇನ್ನು ಮಿಕ್ಕಿದ ಟೈಮ್ನಾಗಂತೂ ಅವ್ರು ನನ್ನ ಎಬ್ಸಕ್ಕೆ ಹೋಗಲ್ಲ ಫ್ರೆಂಡ್ಸ್. ಹಿಂಗಿರುತ್ತೆ ನೋಡಿರಿ ಬೆಳಗಿನ ನನ್ನ ರೂಟೀನು. ಈಗ ಚಪಾತಿ ಮಾಡಿದೆ ನಮಿತಾಗ, ಚಪಾತಿ ಮಾಡಿ ಆಕೆಗೆ ಪನ್ನೀರ್ ಮಸಾಲ ಹಾಕಿ ಕೊಡಾಕತ್ತೀನಿ. ಆಕೆಗೂ ಭಾಳ ಇಷ್ಟ ನಮ್ಮ ನಮಿತಾಗ ಪನ್ನೀರ್ ಬಟ್ರ್ ಮಸಾಲ, ಪನ್ನೀರ್ ಮಸಾಲ, ಪನ್ನೀರ್ದು ರೆಸಿಪಿ ಭಾಳ ಇಷ್ಟ ಆಕೈತೆ ಆಕೆಗೆ ಅಡಿಗೆ. ಹಾಗಾಗಿ ತಿಂಗ್ಳಿಗೆ ಒಂದು ಸಲನಾದರೂ, ತಿಂಗ್ಳದಾಗ 2-3 ಸಲ ಅಂತೂ ತಿನ್ನೋಕ್ಕಾಗಲ್ಲ ತೊಗೊಂಬಂದು, ಒಂದು ಸಲನಾದರೂ ಮಾಡ್ಕೊಂಡು ತಿಂತೀವಿ ಅಷ್ಟೇ. ದಿನಾಲೂ ಯಾವುದೇ ಆಯಿತು ಅಮೃತನೂ ವಿಷ ಆಗುತ್ತಾ ಅಂತಾರೆ. ಯಾವುದೂ ಅಷ್ಟು ಅಟ್ಯಾಚ್ ಆಗಬಾರ್ದು, ಯಾವುದನ್ನು ಅಷ್ಟು ಅತಿಯಾಗಿ ಯೂಸ್ ಮಾಡಬಾರ್ದು ಫ್ರೆಂಡ್ಸ್. ಹಿತಮಿತವಾಗಿರಬೇಕು ಯಾವುದೇ ಅಡುಗೆ ಆಯಿತು ಏನೇ ಆಯಿತು, ಪ್ರತಿಯೊಂದರಲ್ಲೂ ಹಿತಮಿತವಾಗೇ ಇರಬೇಕು. ಅಂದರೆ ಅದಕ್ಕೊಂದು ಅರ್ಥ ಇರ್ತೈತಿ ಫ್ರೆಂಡ್ಸ್, ಅದಕ್ಕೊಂದು ಬೆಲೆಯೂ ಕೂಡ ಇರ್ತೈತಿ. ಹಾಗಾಗಿ ಜಾಸ್ತಿ ಮಾಡೋಕ್ಕೆ ಹೋಗಂಗಿಲ್ಲ. ನಮ್ಮ ಆರೋಗ್ಯಕ್ಕೆ ತಕ್ಕಂತೆ ನಮಗೇನು ಸೆಟ್ ಆಗುತ್ತೋ, ನಮಗೆ ನಮ್ಮ ದೇಹಕ್ಕೆ, ನಮ್ಮ ದೇಹದ ಪ್ರಕೃತಿಗೆ ಯಾವುದು ಸೆಟ್ ಆಗುತ್ತೋ ಫುಡ್ಡು ಅದನ್ನು ಮಾಡ್ಕೊಂಡು ತಿಂದು ನಮ್ಮ ಆರೋಗ್ಯನ ನಮ್ಮ ಕೈಲಿ ಇಟ್ಕೋಬೇಕಾಗುತ್ತೆ. ಯಾರೋ ಏನೋ ಹೇಳ್ತಾರೆ ಅಂತೇಳ್ಬಿಟ್ಟು ನಾವು ಬೇರೆ ಬೇರೆ ಏನಾದರೂ ಮಾಡ್ಕೊಂಡು ತಿನ್ನೋಕೆ ಹೋದ್ವಿ ಅಂದ್ರೆ ಅದನ್ನು ಅನುಭವ್ಸೋರು ನಾವೇ, ಕಷ್ಟ ಎಲ್ಲನೂ ನಾವೇ ನೋಡಬೇಕಾಗುತ್ತೆ.
ನೋಡಿರಿ ಫ್ರೆಂಡ್ಸ್, ನಾಷ್ಟ ಮಾಡೋಕೆ ತೊಗೊಂಬಂದಿನಿ.
ನೋಡಿರಿ ನಾವೇ ಎದ್ದಾಳ, ಕರೆಂಟ್ ಹಾಕಿದ ಗುಟ್ಲೆ ಎದ್ಲು.
ಸುಸ್ತಾಗ್ಬಿಡ್ತು ಚಪಾತಿ ಮಾಡ್ರೊಳಗೆ. ಯಾಕೆ ಇವತ್ತು ನನಗೂ ಒಂದು ಸ್ವಲ್ಪ ಈ ಕಡೆ ಹೊಳ ಆ ಕಡೆ ಹೊಳ್ಕೊಂತ ಹಿಂದಕ್ಕೆ ಇಲ್ಲಿ ಹಸ್ರು ಕೊಟ್ಟು ಕುಂದ್ರಿಸಿರ್ತೀನಿ, ಮುಂದಕ್ಕೆ ಬಂದ್ಬಿಡ್ತಾ. ಹಾಸಿಗೆ ಎಲ್ಲ ಜಾಡಿಸಿ ಮಡಚಿಟ್ಟು ಬಂದೆ. ಕೈ ಕಾಲು ಮುಖ ತೊಳ್ಕೊಂಡ್ವಿ ಇಬ್ಬರು. ಮುಖ ತೊಳೆದು ಈಗ ನಾಷ್ಟಕ್ಕೆ ಹಾಕ್ಕೊಂಬಂದಿನಿ. ಆಕಿಗೆ ಒಂದು, ನನಗೆ ಎರಡು ಹಾಕ್ಕೊಂಬಂದಿನಿ ಫ್ರೆಂಡ್ಸ್. ಇದು ಪನ್ನೀರ್ ಮಸಾಲ ಹೆಂಗೆ ಬಂದೈತೆ ಅಂತ ಹೇಳ್ತೀನಿ ತಿಂದ್ಬಿಟ್ಟು. ಫಸ್ಟ್ ನಮ್ಮ ನವ್ಯಾಗ ತಿನ್ನಿಸ್ತೀನಿ. ಹೆಂಗಾಗೈತೆ ಹೇಳುವ ನಾವೇ ನವಕ್ಕ, ಹೆಂಗಾಗೈತೆ ಹೇಳು. ಸ್ವಲ್ಪ ಸೊಂಟ ನೋವು, ಹೊಟ್ಟೆ ನೋವು ಬಂದೈತಿ, ಹಾಗಾಗಿ ಸುಸ್ತು ಅನ್ಸಾಕತ್ತೈತಿ. ತಿಂತೀನಿ, ತಿಂದು ವೀಡಿಯೋನ ಅಪ್ಲೋಡ್ ಆಯಿತು. ರಾತ್ರಿ ಎಡಿಟ್ ಮಾಡಿದ್ದೆ, ಎಡಿಟ್ ಮಾಡಿ ಮಕ್ಕೊಂಬಿಟ್ಟೆ, ಅಪ್ಲೋಡ್ಗೆ ಹಾಕಿದ್ದಿಲ್ಲ, ಚಾರ್ಜ್ ಇದ್ದಿದ್ದಿಲ್ಲ ಮೊಬೈಲ್ನಾಗ. ಅದಕ್ಕೆ ಬೆಳಿಗ್ಗೆ ಹೆಂಗಾದ್ರೆ 5:30ಗೆ ಎದ್ನೆಲ್ಲ, ಎದ್ದ ತಕ್ಷಣ ಚಾರ್ಜಿಗೆ ಹಾಕಿಬಿಟ್ಟೆ. ಚಾರ್ಜಿಗೆ ಹಾಕ್ಕೊಂತನ ವೀಡಿಯೋ ಮಾಡ್ಕೊತ ಕಂಪ್ಲೀಟ್ ಮಾಡಿಕೊಂಡೆ. ಚಾರ್ಜ್ ಕಂಪ್ಲೀಟ್ ಆಗೋದ್ರೊಳಗನ ವೀಡಿಯೋ ಅಪ್ಲೋಡ್ಗೆ ಹಾಕಿಬಿಟ್ಟೆ. ಲಘುನ ಅಪ್ಲೋಡ್ ಆಯಿತು. ಬೆಳಿಗ್ಗೆ ಕೆಲಸದಾಗಿರ್ತೀನಿ, ಆ ವೀಡಿಯೋ ಇದು ಮೊಬೈಲ್ ನೋಡೋದಿಲ್ಲಲ್ಲ, ಆವಾಗ ವೀಡಿಯೋ ಅಪ್ಲೋಡ್ ಆಗಿಬಿಡ್ತೈತಿ ಬೇಗ. ಬೆಳಿಗ್ಗೆ ಮತ್ತು ರಾತ್ರಿ ಫುಲ್ ನೈಟ್ ಅಪ್ಲೋಡ್ಗೆ ಹಾಕಿಬಿಟ್ನೆ ಅಂದ್ರೆ ಅದು ಅದ್ರ ಪಾಡಿಗೆ ಅದು ಅಪ್ಲೋಡ್ ಆಗಿಬಿಡ್ತೈತಿ. ನಾನೇನಾದರೂ ಲೇಟ್ ಮಾಡಿಕೊಂಡೆ ವೀಡಿಯೋ ಅಪ್ಲೋಡ್ ಮಾಡೋದು ಅಂತಂದರೆ ಲೇಟ್ ಆಗಿಬಿಡ್ತೈತಿ. ಒಂದೊಂದು ದಿನ ಹಾಕಕ್ಕೂ ಆಗೋದಿಲ್ಲ, ಹಂಗೆ ಲೇಟ್ ಆಗಿಬಿಡ್ತೈತಿ. ಹಾಗಾಗಿ ಯಾಕಂದ್ರೆ ಖಾಲಿ ಇರ್ತೀವಿ ಮನ್ಯಾಗ, ಏನಾರು ಕೆಲಸ ಇದ್ರೆ ಕೆಲಸ ಮಾಡ್ಕೊಂಡಿರ್ತೀನಿ, ಇಲ್ಲಾಂದ್ರೆ ಯೂಟ್ಯೂಬ್ನಾಗ ಏನಾದರೂ ವೀಡಿಯೋ ನೋಡ್ಕೊಂಡು ಕುಂತ್ಬಿಡ್ತೀನಲ್ಲ, ಅದೇನೈತಿ ವೀಡಿಯೋ ಅಪ್ಲೋಡ್ ಸ್ಲೋ ಆಗಿಬಿಡ್ತೈತಿ. ಅದಕ್ಕೆ ಈಗ ಅಪ್ಲೋಡ್ ಆಗೈತಿ ಫ್ರೆಂಡ್ಸ್. ಅದಕ್ಕೊಂದು ಸ್ವಲ್ಪ ಟೈಟಲ್ಲು ತಮ್ನೇಲು ರೆಡಿ ಮಾಡಿ ಹಾಕಿ ಶೆಡ್ಯೂಲ್ಗೆ ಹಾಕೀನಿ, ಹಾಕೋದಷ್ಟೇ. 12 ಗಂಟೆಗೆ ಬರ್ತಾವೆ ವೀಡಿಯೋ. ಕೆಲವೊಂದು ದಿವಸ ದಿನ ಹಿಂಗೆ ರಾತ್ರಿ ಎಡಿಟ್ ಮಾಡಿ ಅಪ್ಲೋಡ್ಗೆ ಹಾಕ್ಬಿಟ್ರೆ 12 ಗಂಟೆಗೆ ಬಂದ್ಬಿಡ್ತಾವೆ. ರಾತ್ರಿ ಏನಾರು ನಂಗೆ ಅಪ್ಲೋಡ್ ಮಾಡೋಕ್ಕಾಗಿಲ್ಲ ಅಂದ್ರೆ ಲೇಟ್ ಆಗಿಬಿಡ್ತೈತಿ. ಈಕಿನೂ ಅಳಾಕತ್ತಿದ್ಲು, ಮತ್ತು ಕುಂದ್ರಿಸಿದೆ ಮುಖ ತೊಳಿಸಿ. ಹೊರಗೆ ನಿಂದ್ರನಂತಾಳೆ, ನನಗಾದ್ರೆ ನಿಂದ್ರಕ್ಕಾಗವಲ್ದು. ಮುಖ ತೊಳಿಸಿ ಕರ್ಕೊಂಬಂದು ಕುಂದ್ರಿಸಿದೆ, ಸುಮ್ಮನೆ ಆದ್ಲು. ಈಗ ಆಕೆಗೆ ತಿನ್ನಿಸಿ ನಾನು ತಿಂದು, ಆಕಿನೂ ಲಘು ಎದ್ದಾಳೆ, ತಿಂದ್ಗುಟ್ಲೆ ಮಕ್ಕೊಂತಾಳೆ. ಈಗ ಮಕ್ಕೊಂಡು ಎದ್ದ ಮೇಲೆ ಮತ್ತೆ ಕಂಟಿನ್ಯೂ ಕೆಲಸ. ನಾಳೆ ಬೇರೆ ಶುಕ್ರವಾರ. ದೇವ್ರ ವಸ್ತು ಏನು ಕ್ಲೀನ್ ಮಾಡೋದಿಲ್ಲ, ಯಾಕಂದ್ರೆ ಹೋದ ವಾರ ಮಾಡೀನಿ. ಇನ್ನು ಬರೋ ಅಮಾಸಿಗೆನೆ, ಕಾರ್ತಿಕದ ಅಮಾಸಿಗೆ ಮತ್ತೆ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡೋದು ಅವಾಗ. ನಾನು ಒಂದು ತುತ್ತು ತಿಂದು ಹೇಳ್ತೀನಿ. ಸೂಪರ್. ತಿನ್ನೋದೇ ಬೇಡ, ಬಾಯಿಗೆ ಇಟ್ಕೊಂಡ್ರೆ ಗೊತ್ತಾಗುತ್ತೆ ಅಷ್ಟು ಚೆನ್ನಾಗೈತೆ. ಉಪ್ಪು ಖಾರ ಹುಳಿ ಎಲ್ಲ ಪರ್ಫೆಕ್ಟ್.
ತಿಂದು ನೋಡೋಣ, ಆದ್ರೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದ್ರೆ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಯಾರೆಲ್ಲ ನನ್ನ ಚಾನೆಲ್ ಸಪೋರ್ಟ್ ಮಾಡಕತ್ರಿ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ ಫ್ರೆಂಡ್ಸು. ಇನ್ನೂ ಜಾಸ್ತಿ ಲೈಕ್ ಮಾಡಿರಿ, ಜಾಸ್ತಿ ಜನಕ್ಕೆ ತಲುಪ್ತಾವೆ ನನ್ನ ವೀಡಿಯೋ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ವೀಡಿಯೋನ ಶೇರ್ ಮಾಡಿರಿ, ಅವರು ಕೂಡ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತೀನಿ. ನೋಡಿರಿ ಫ್ರೆಂಡ್ಸ್, ಬೆಳಿಗ್ಗೆ ಅಷ್ಟು ವೀಡಿಯೋ ಮಾಡಿದ್ದೆ, ಮತ್ತು ಹೊಳ್ಳಿ ಸಾಯಂಕಾಲ ಮಾಡಾಕತ್ತೀನಿ. ಯಾಕಂದ್ರೆ ಮಧ್ಯಾಹ್ನ ಏನೋ ನಂದು ಅಷ್ಟು ಕೆಲಸ ಇರೋಂಗಿಲ್ಲ. ಹಾಗಾಗಿ ನೋಡಿರಿ ದೀಪ ಹಚ್ಚಿದೆ. ಸಾಯಂಕಾಲ ದೀಪ ಹಚ್ಚಿ ಎಲ್ಲ ಕೆಲಸ ಮುಗಿಸ್ಕೊಂಡೆ. ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಮತ್ತು ಗ್ಯಾಸ್ ಸ್ಟವ್ ಎಲ್ಲ ತಿಕ್ಕಿ ಒರೆಸಿ ಇಟ್ಟೀನಿ ನೋಡಿರಿ. ದಿನ ಹಂಗೆ ಒರೆಸ್ಕೊತೀವಿ, ಅದಕ್ಕೆ ಒಂದು ವಾರಕ್ಕೆ ಒಂದು ಸಲ ತಿಕ್ಕಿ ಸ್ವಚ್ಛಾಗಿ ಒರೆಸ್ಕೊಂಡ್ಬಿಡ್ತೀನಿ. ದಿನಾಲು ಏನೈತಿ ಹಂಗೆ ಮೇಲೆ ಮೇಲೆ ಒರೆಸ್ಕೊಂಡ್ಬಿಟ್ಟಿರ್ತೀನಿ. ಇವತ್ತು ಅವನ್ನೆಲ್ಲ ತೆಗೆದು ತಿಕ್ಕಿ ಇಟ್ಟೀನಿ ನೋಡಿರಿ. ನೀರು ಸೋಸ್ಕೊಂಡು ಹೋಗ್ಲಿ ಅಂತ ಹೇಳ್ಬಿಟ್ಟು. ಆಮೇಲೆ ಒಣಗ್ತಾವೆ. ಒಣಗಿದ ಮೇಲೆ ಅವನ್ನೆಲ್ಲ ಜೋಡಿಸ್ಕೊತೀನಿ. ಹಂಗೆ ಹಸೆ ಒಂಥರ ಜೋಡ್ಸಂಗಿಲ್ಲ. ಹಸೆ ಜೋಡಿಸಿದ್ರೆ ಮತ್ತು ತಟ್ಟೆ ಸ್ಟ್ಯಾಂಡ್ ಐತೆ ನೋಡಿರಿ, ಅದೆಲ್ಲ ಹಾಳಾಗ್ಬಿಡ್ತೈತಿ, ಕಲಿ ಕಲಿ ಆಕೈತಿ, ವೈಟ್ ವೈಟ್. ಹಂಗಾಗಿ ಒಣಗಿದ ಮೇಲೆ ಜೋಡಿಸ್ಕೊತೀನಿ ಫ್ರೆಂಡ್ಸ್. ಆಯ್ತು, ಈಗ ಬೆಳಿಗ್ಗೆ ಮಾಡಿದ್ನೆಲ್ಲ ಪನ್ನೀರ್ ಮಸಾಲ ಐತಿ, ಇನ್ನು 2 ಚಪಾತಿ ಅದಾವು, ಸ್ವಲ್ಪ ಐತಿ ಅನ್ನ, ಭಾಳ ಏನಿಲ್ಲ. ಒಂದು ಮೊಸರು ಪ್ಯಾಕೆಟ್ ತರಿಸಿ ಅನ್ನ ಒಂದು ಮಾಡಿಬಿಡ್ತೀನಿ. ಯಾಕಂದ್ರೆ ಬೆಳಿಗ್ಗೆನೂ ಚಪಾತಿ ತಿಂದಾರ, ಮಧ್ಯಾಹ್ನ ಚಪಾತಿ ತಿಂದಾರ. ಹಂಗಾಗಿ ಈಗ ರೈಸು ಮೊಸರು ತಿಂದ್ಬಿಟ್ರೆ ಅಲ್ಲಿಗೆ ಸರಿ ಹೋಕತಿ. ನಮ್ಮ ನಾವೇ ಅಲ್ಲಿಂದ ನೋಡ್ರಿ, ಆಕಿಗೆ ಸ್ನಾನ ಮಾಡಿಸಿದ್ದೆ, ಮಧ್ಯಾಹ್ನ ಮಾಡ್ಸೀನಿ ಆಕಿಗೆ. ಇವತ್ತಂತೂ ಭಾಳ ಅಂದ್ರೆ ಭಾಳ ಜೀವ ತಿಂದಾಳ್ರಿ ನಂದು. ಬೆಳಿಗ್ಗೆ ನಾಷ್ಟ ಮಾಡ್ಸಾಕತ್ತಿದ್ನಲ್ಲ, ತಿಂತಾಳ, ತನ್ನ ಹೊಟ್ಟೆ ತುಂಬ ಅಷ್ಟು ತಿಂದ್ಬಿಟ್ಟು ಅಳಾಕೆ ನಿಂತ್ಬಿಡ್ತಾಳೆ. ನನಗೆ ಊಟ ಮಾಡೋಕೆ ಬಿಡೋಂಗಿಲ್ಲ. ಅಳೋದು ಅಂದರೆ ಹೊಟ್ಟೆ ಕಿವುಚಿ ಬಿಡ್ತೈತಿ, ತಿನ್ನೋಕ್ಕೂ ನೆಮ್ಮದಿ ಇಲ್ಲಲ್ಲ ಅನಿಸ್ಬಿಡ್ತೈತಿ ನನಗಂತೂ. ಹಂಗೆ ಮಾಡ್ತಾಳೆ ಒಂದೊಂದು ಸಲ. ಅಳಾಕೆ ನಿಂತ್ಬಿಟ್ಲು. ಮತ್ತು ಕಿಟಕಿ ಹತ್ರ ನಿಂದ್ರಿಸಿ ಒಂದು ಚಪಾತಿ ಮತ್ತೊಂದು ಎಕ್ಸ್ಟ್ರಾ ಚಪಾತಿ ತಿಂದು ಚಹಾ ಕುಡಿದು, ಚಹಾ ಕುಡಿಯೋಕ್ಕೂ ನೆಮ್ಮದಿ ಇದ್ದಿದ್ದಿಲ್ಲ. ಚಹಾ ಕುಡಿದು ಆ ಕಡೆ ಈ ಕಡೆ ಓಡಾಡ್ಸಿದೆ. ಹೊರ್ಗೆ ನಿಂದ್ರಣಂತ, ಹೊರಗೆ ನಿಂದ್ರಿಸಿದ್ರೆ ಬರೀ ಹೊರಗೆ ನಿಂದ್ರಣಂತ, ಕಿಟ್ಕ್ಯಾಗ ನಿಂದ್ರಿಸಿದ್ರೆ ಬರೀ ಕಿಟ್ಕ್ಯಾಗ ನಿಂದಿರ್ತೀನಂತ. ಒಟ್ಟು ಕುಂದ್ರಕ್ಕೂ ಒಳ್ಳು, ಮಲ್ಗಕ್ಕೂ ಒಳ್ಳು. ನಿಂತು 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 ಕಾಲು ಒಂಥರ ಇದಾಗ್ಬಿಟ್ಟವು, ಸೊಟ್ಟು ಸೊಟ್ಟು ಇಡ್ತಾಳೆ ಕಾಲು. ಒಂದೇ ಕಾಲು ಮ್ಯಾಗ ಭಾರ ಹಾಕ್ಕೊಂಡು ನಿಂದಿರ್ತಾಳೆ. ಹಾಗಾಗಿ ಅದೇನೈತಿ ಕಾಲು ನೋವು ಬಂದ್ಬಿಟ್ಟು ನಿಂದ್ರಕ್ಕೂ ಇದಿಲ್ಲ ತನಗೆ ಶಕ್ತಿ. ಹಂಗೆ ಮಾಡ್ಕೊಂಬಿಟ್ಟಾಳೆ ನಿಂತು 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 ಕಿಟಕಿ ಒಳಗೆ. ಸ್ವಲ್ಪ ಓಡಾಡ್ಸಿ ಸುಸ್ತಾಗ್ಬಿಡ್ತಾಳೆ. ಒಂದೊಂದು ಥರ ಆಡ್ತಾಳೆ ಫ್ರೆಂಡ್ಸು. ನನಗಂತೂ ಭಯ ಆಗ್ಬಿಡ್ತೈತಿ ಒಂದೊಂದು ಟೈಮ್ನಾಗ. ಭಾಳ ಅಂದ್ರೆ ಭಾಳ ಭಯ ಆಗ್ಬಿಡ್ತೈತಿ. ಅಪ್ಪ ದೇವರೇ ಅನ್ನಿಸ್ಬಿಡ್ತೈತಿ. ದೇವ್ರನ್ನ ಒಂದೊಂದು ಸಲ ಬೈಕೋಬೇಕು ಅನ್ಸುತ್ತೆ, ಒಂದೊಂದು ಸಲ ಏನು ಮಾಡೋಕ್ಕಾಗಲ್ಲ, ನಮ್ಮ ಹಣೆ ಬರ ಬಂದಿದ್ದು ನಾವು ಅನುಭವಿಸ್ಲೇಬೇಕು ಅಂತ ಒಂದೊಂದು ಸಲ ಅನ್ನಿಸ್ತೈತಿ ಫ್ರೆಂಡ್ಸ್.
ಮಧ್ಯಾಹ್ನ ಅಂತೂ ಏನು ಕೆಲಸ ಇರಲ್ಲ ನನಗೆ. ಯಾಕಂದ್ರೆ ಬೆಳಿಗ್ಗೆ ನಾಷ್ಟ ಮಾಡಿದ್ವಿ ಅಂದ್ರೆ ಆಯಿತು, ಮಧ್ಯಾಹ್ನ ಈಕಿ ನಮಿತ ಬರೋ ಮಟನೂ ಏನು ಕೆಲಸ ಇರಲ್ಲ. ನಾನು ಏನಾದರೂ ವಿಡಿಯೋ ನೋಡ್ಕೊತ ಕುಂತಿರ್ತೀನಿ, ಇಲ್ಲಾಂದರೆ ಈಕಿಗೆ ಮನ್ಗಿಸೋದು, ಈಕಿನ ಆ ಕಡೆ ಈ ಕಡೆ ಓಡಾಡ್ಸೋದು, ತಿನ್ಸೋದು, ಉಣ್ಸೋದು, ನೀರು ಕುಡ್ಸೋದು ಇದೇ ಇರ್ತೈತಿ. ಮಧ್ಯಾಹ್ನ ಮನ್ಗಸಕ್ಕೆ ಕರ್ಕೊಂಡು ಹೋದೆ ಅಂದ್ರೆ ಲಘುನ ಮಲ್ಗೋದೇ ಇಲ್ಲ, ಒಂದು ಅರ್ಧ ತಾಸು ಟೈಮ್ ಪಾಸ್ ಮಾಡಿಬಿಡ್ತಾಳೆ. ಅರ್ಧ ತಾಸು ಟೈಮ್ ಪಾಸ್ ಮಾಡಿ ಮತ್ತು ಒಂದು ಅರ್ಧ ತಾಸು ಮಕ್ಕೊತಾಳೆ, ಮತ್ತಾಗ ಎದ್ದು ಬಿಡ್ತಾಳೆ. ಹಂಗೆ ಒಂದೊಂದು ಸಲ ಜೋರಾಗಿ ನಿದ್ದೆ ಮಾಡ್ತಾಳೆ, ಒಂದೊಂದು ಸಲ ನಿದ್ದೆನೇ ಮಾಡೋಂಗಿಲ್ಲ. ಒಂದು 10-15 ನಿಮಿಷ ಅರ್ಧ ತಾಸ್ನಾಗ ಎದ್ದು ಬಿಡ್ತಾಳೆ. ಇವತ್ತು ನೋಡಿರಿ, ನಾನು ನಿನ್ನ ರಾತ್ರಿನೂ ಲೇಟಾಗಿ ಮಕ್ಕೊಂಡೀನಿ ವಿಡಿಯೋ ಎಡಿಟ್ ಮಾಡಿ. ಬೆಳಿಗ್ಗೆ 5:30ಗೆ ಎದ್ದೀನಿ. ಒಂದು ತಾಸು ಮಕ್ಕೋಬೇಕು, ನಿದ್ದೆ ಭಾಳ ಬಂದಿತ್ತು ನನಗೆ, ಒಂದು ತಾಸು ಮಕ್ಕೋಬೇಕಂತ ಕರ್ಕೊಂಡೋಗಿ ಮನ್ಗಸಕ್ಕೆ ಹೋದ್ರೆ ಮಲಗಲೇ ಇಲ್ಲ. ನನಗೆ ನಿದ್ದೆ ಬಂದಾಗಂತೂ ಒಟ್ಟು ಮಲಗಲ್ಲ, ಆಕಿ ಮಕ್ಕೊಂಡಾಗ ನನಗೆ ನಿದ್ದೆ ಬರಲ್ಲ, ಹಿಂಗೆ ಉಲ್ಟಾ ಆಗ್ಬಿಡ್ತೈತಿ. ಏನು ಮಾಡೋದು? ಎಲ್ಲರೂ ನೀವು ಗ್ರೇಟು, ಮನೆ ಕೆಲಸ, ಹುಡುಗಿ ನೋಡಿಕೊಂಡು ಮತ್ತು ಮನೆ ಕೆಲಸ, ಯೂಟ್ಯೂಬು ಅದೆಲ್ಲ ಮಾಡ್ತೀರಿ, ನೀವು ಗ್ರೇಟ್ ಅಂತೀರಿ. ಅದು ಎಷ್ಟು ಕಷ್ಟ ಅನ್ನೋದು ನನಗೆ ಗೊತ್ತು ಫ್ರೆಂಡ್ಸ್. ತಿಳ್ಕೊತೀರಿ ನೀವೆಲ್ಲ, ತಿಳ್ಕೊಂಬಿಟ್ಟು ಕಮೆಂಟ್ ಹಾಕ್ತೀರಿ ನನ್ನ ಕಷ್ಟನ. ನೀವು ಅರ್ಥ ಮಾಡ್ಕೊತಿರಲ್ಲ, ಅಷ್ಟೇ ಸಾಕು. ಬೇರೆದವ್ರು ಯಾರು ನನ್ನ ಕಷ್ಟ ಅರ್ಥ ಮಾಡ್ಕೊತಾರೋ ಇಲ್ಲ ಗೊತ್ತಿಲ್ಲ ಮನೆಯವ್ರು, ಬಟ್ ನೀವಂತೂ ಭಾಳ ನನ್ನ ಕಷ್ಟ ಅರ್ಥ ಮಾಡ್ಕೊತೀರಿ, ಅದ ಖುಷಿ ನನಗೆ. ನಾನು ಹೇಳ್ಬೇಕಂದ್ರೆ ಒಂದೊಂದು ಸಲ ಒಟ್ಟು ಕಾಡಿಸ್ಲಿಲ್ಲ, ಆರಾಮಾಗಿ ಎದಾಳ ಅಂದ್ರೆ ನನ್ನಂಥ ಸುಖದಾರ ಯಾರೂ ಇಲ್ಲ, ಅಷ್ಟು ಸುಖವಾಗಿರ್ತೀನಿ. ಕಾಡ್ಸಕ್ಕೆ ನಿಂತ್ಲು ಅಂದರೆ ನನ್ನಂಥ ಕಷ್ಟನೇ ಯಾರಿಗೂ ಇಲ್ಲ ಅನ್ನಿಸ್ಬಿಡ್ತೈತಿ. ಹಂಗಾಗುತ್ತೆ ಫ್ರೆಂಡ್ಸು ಒಂದೊಂದು ಟೈಮ್ ಒಳಗೆ. ಒಂದೊಂದು ರೀತಿ ನೋಡಿದ್ರೆ ಬೇರೆಯವ್ರದ್ದು ನೋಡಿದ್ರೆ ಅವ್ರಕ್ಕಿಂತ ನಮ್ಮದು ಏನು ಇದು ಇಲ್ಲಲ್ಲ ಅನ್ನಿಸ್ತೈತಿ ಒಂದೊಂದು ಸಲ. ಒಂದೊಂದು ಸಲ ನಮ್ಮಷ್ಟು ಕಷ್ಟ ಅವ್ರಿಗಿಲ್ಲಲ್ಲ ಅನಿಸ್ತೈತಿ. ಅದಕ್ಕೆ ಇನ್ನೊಬ್ರನ್ನ ಕಂಪೇರ್ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ನಮ್ಮ ಪಾಲಿಗೆ ಬಂದಿದ್ದು ನಾವು ಅನ್ಭವಿಸ್ಬೇಕು, ಅವ್ರ ಪಾಲಿಗೆ ಬಂದಿದ್ದು ಅವ್ರು ಅನ್ಭವಿಸ್ತಾರೆ ಅಷ್ಟೇ. ನಮ್ಮ ನಮ್ಮ ಪಾಪ ಕರ್ಮಗಳನ್ನು ನಾವೇ ಅನ್ಭವಿಸ್ಬೇಕು ಫ್ರೆಂಡ್ಸ್. ಇನ್ನೇನಿಲ್ಲ. ಅದೇ ನಮ್ಮ ಮನೆಯವ್ರು ಇನ್ನೂ ಬಂದಿಲ್ಲ ನೋಡಿರಿ. ಆಲೇ ಟೈಮ್ 7 ಗಂಟೆ ಆಯಿತು, ಇನ್ನೂ ಬಂದಿಲ್ಲ. ಹಿಂಗೆ ಲೇಟಾಗಿ ಬರ್ತಾರೆ ಈಗಂತೂ ಅವರು. ಅವಾಗೆಲ್ಲ ಬೇಗ ಬಂದುಬಿಡ್ತಿದ್ರು, ಬೇಗ ಬಂದು ಮತ್ತು ಇದಕ್ಕೆ ಹೋಕ್ಕಿದ್ರು, ಆರ್ಡ್ರ್ ಕೆಲ್ಸಕ್ಕೆ, ಡೆಲಿವರಿ ಬಾಯ್ ಕೆಲ್ಸಕ್ಕೆ ಹೋಕ್ಕಿದ್ರು ಮುಂಚೆ. ಈಗ ಒಂದು ವರ್ಷನ ಮೇಲೆ ಆಯ್ತು ಈಗ ನಮ್ಮ ಮನೆಯವ್ರು ಬಿಟ್ಟು. ಒಂದು ವರ್ಷ ಆಯಿತು ಫ್ರೆಂಡ್ಸು ನಮ್ಮ ಮನೆಯವ್ರು ಆ ಕೆಲಸ ಬಿಟ್ಟು. ಯಾಕಂದ್ರೆ ಆಫೀಸಲ್ಲಿ ಕರೆಕ್ಟ್ ಟೈಮಿಗೆ ಬರಬೇಕು, ಕರೆಕ್ಟ್ ಟೈಮಿಗೆ ಹೋಗ್ಬೇಕು ಅಂತಂದು ಸ್ಟ್ರಿಕ್ಟ್ ಮಾಡಿಬಿಟ್ರೆ. ಹಂಗಾಗಿ ಲೇಟಾಗೇ ಬರ್ತಾರೆ. ಆ ಕೆಲಸನೂ ಈಗ ಹೋಗೋಕ್ಕಾಗಿಲ್ಲ. ಬರೋದೇ 7 ಗಂಟೆಗೆ ಬರ್ತಾರೆ. ಬಂದು ಕೈಕಾಲು ಮುಖ ತೊಳ್ಕೊಂಡು ಕುಂದ್ರೋರಿಗಿನ 8 ಗಂಟೆ ಆಗ್ಬಿಡ್ತೈತಿ. 8 ಗಂಟೆಗೆ ಹೋಗಿ ಅವ್ರು ಬರೋದು ಎಷ್ಟೊತ್ತಿಗೆ, ಹಾಗಾಗಿ ಬಿಟ್ಬಿಟ್ರೆ ಹೋಗೋದಿಲ್ಲ. ಅದಕ್ಕೆ ಈ ಬೆಂಗ್ಳೂರಾಗ ಎಲ್ಲರೂ ಅದನ್ನ ಹೇಳ್ತಾರೆ, ಬೆಂಗ್ಳೂರಾಗ ಒಬ್ರು ದುಡ್ದಿದ್ದು ಎದಕ್ಕೂ ಸಾಲಂಗಿಲ್ಲ, ಜೀವನ ಭಾಳ ಕಷ್ಟ ಆಗುತ್ತೆ ಒಬ್ಬರು ದುಡಿಯೋದ್ರಿಂದ. ಇಬ್ಬರು ಗಂಡ ಹೆಂಡ್ತಿ ದುಡಿದು ಮನೆ ಸಂಸಾರನ ಚೆನ್ನಾಗಿ ನಡೆಸ್ಕೊಂಡು ಹೋಗ್ಬೋದು ಅಂತ ಹೇಳ್ತಾರೆ. ಬಟ್ ಏನು ಮಾಡೋಕ್ಕಾಗಲ್ಲ. ಇದ್ದಿದ್ರಾಗ ಹಾಸಿಗೆ ಇದ್ದಷ್ಟು ಕಾಲು ಚಾಚ್ ಅಂತಾರೆ ನೋಡಿರಿ, ಹಾಸಿಗೆ ಇದ್ದಷ್ಟು ಕಾಲು ಚಾಚ್ಕೊಂಡು ಜೀವನ ಮಾಡ್ಕೊಂಡು ಹೋಗ್ತೀವಿ ಅಷ್ಟೆ. ದೇವರು ಇವತ್ತಿಲ್ಲ ನಾಳೆ ಒಳ್ಳೇದು ಮಾಡೇ ಮಾಡ್ತಾನೆ ಅನ್ನೋ ಒಂದು ಭರವಸೆ ನಂಬಿಕೆ ಮೇಲೆ ಹೋಗ್ತೀವಿ. ಮತ್ತು ಕಂಟಿನ್ಯೂ ಮಾಡ್ತೀನಿ ವಿಡಿಯೋನ, ಇಷ್ಟ ಆದರೆ ಲೈಕ್ ಮಾಡಿ.
ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು, ಇದು ಮುಗಿಯದ ನೆನಪು.